ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 6. ಮೈಸೂರಿನ ಮಾನಸಗಂಗೋತ್ರಿ ಆವರಣದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಕೇಂದ್ರದ ಸಭಾಂಗಣದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಗೂ KARNATAKA ದಲಿತರ ವೆಲ್ಫೇರ್ ಟ್ರಸ್ಟ್ ಮೈಸೂರು ಇವರ ಸಹಯೋಗದೊಂದಿಗೆ ದಲಿತ ಐಕ್ಯತೆ ಸವಾಲುಗಳು ಹಾಗೂ ಸಾಧ್ಯತೆಗಳು ಎಂಬ ವಿಷಯದ ಕುರಿತು ಒಂದು ದಿನದ ಕಾರ್ಯಾಗಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, KARNATAKA ಉಚ್ಚ ನ್ಯಾಯಾಲಯದ ವಕೀಲರಾದ ಎಚ್ ಮೋಹನ್ ಕುಮಾರ್, ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಕೆ ಸದಾಶಿವ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ನಿರ್ದೇಶಕರಾದ ಪ್ರೊಫೆಸರ್ ಆರ್ ತಿಮ್ಮರಾಯಪ್ಪ, KARNATAKA ದಲಿತರ ವೆಲ್ಫೇರ್ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಪ್ರೊಫೆಸರ್ ಟಿಎಂ ಮಹೇಶ್, KARNATAKA ದಲಿತರ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷರಾದ ಎಚ್ ರಾಜು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಡಿ ತಿಮ್ಮಯ್ಯನವರು, ನಾವಿಬ್ಬರು ಒಂದು ಕಾಲಕ್ಕೆ ಒಂದೇ ಜಿಲ್ಲೆಯಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡಿದವರು. ಅವರು DHO Mysuru ಜಿಲ್ಲೆಯಲ್ಲಿ ತುಂಬ ಹೆಸರು ಮಾಡಿದಂಥ ಅಧಿಕಾರಿ. ತಳ ಸಮುದಾಯದಿಂದ ಹೋದರೂ ಕೂಡ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಅವರ ಪೂರ್ತಿ ಸೇವಾ ಅವಧಿಯನ್ನು ಬಹಳ ನಿಷ್ಠೆಯಿಂದ ಎಫೆಕ್ಟಿವ್ ಆಗಿ, ಅದರಲ್ಲೂ ಕೂಡ ಆ ಇಲಾಖೆಗೆ ಸಂಬಂಧಪಟ್ಟಂತೆ ತುಂಬ ಎಫೆಕ್ಟಿವ್ ಆಗಿ ಅವರು ಕಾರ್ಯನಿರ್ವಹಿಸಿದರು. ನಾನು ಇದನ್ನು ಹೆಮ್ಮೆಯಿಂದ ಹೇಳ್ಕೊತೇನೆ. ಒಬ್ಬ IAS officer Sandeep Dave ಅಂತೇಳಿ ಒಬ್ಬರು ಸಾಹೇಬರು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ನಿವೃತ್ತರಾದರು. ಆ ದಿವಸ ನಮ್ಮ ತಿಮ್ಮಯ್ಯ ಸಾಹೇಬರು ಅವರ ಹೆಸರನ್ನ ಸಂದೀಪ್ ದವೆ ಅನ್ನೋದನ್ನ ಒಂದು ಪ್ರಯಾಸಬದ್ಧವಾಗಿ ಏನೋ ಒಂದು ಸಾಹಿತ್ಯ ರಚನೆ ಮಾಡಿ ಅದನ್ನ ಅವರು ಅಲ್ಲಿ ಇಂಥ ಅಧಿಕಾರಿಯವರು ನಮಗೆ ಸಿಕ್ಕಿದ್ದು ತುಂಬ ಸಂತೋಷ ಆಗಿದೆ ಅಂತ ಹೇಳಿ ಹೇಳಿದರು ಬೀಳ್ಕೊಡುಗೆ ಸಂದರ್ಭದಲ್ಲಿ. ಅವ್ರಿಗೆ ಬಹಳ ಹೆಮ್ಮೆ ಆಯಿತು. ಅವ್ರ ಮುಖ ನೋಡಬೇಕಾಗಿತ್ತು ನೀವು ಆ ಸಂದರ್ಭದಲ್ಲಿ. ಅಷ್ಟು ಸಂತೃಪ್ತಿಯಿಂದ ಅವರು ಹೆಮ್ಮೆ ಪಟ್ಟರು ಅಂಥ ಅಧಿಕಾರಿಗಳು. ಮತ್ತೆ ಎಲ್ಲ ಇಲಾಖೆಯಲ್ಲಿದ್ದಂಥ ಎಲ್ಲ ನೌಕರ ಬಾಂಧವರಲ್ಲಿ, ಎಲ್ಲರೂ ಡಾಕ್ಟರ್ಗಳಲ್ಲಿ, ಎಲ್ಲ ಸ್ತರದ ಅಧಿಕಾರಿಗಳ ವೃಂದದಲ್ಲಿ ಒಳ್ಳೆಯ ವಿಶ್ವಾಸವನ್ನು ಗಳಿಸಿ ನಮ್ಮ ಮೈಸೂರು ಜಿಲ್ಲೆಗೆ ಹೆಸರು ತಂದುಕೊಟ್ಟಂಥ ಅಧಿಕಾರಿಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.